ಶಾರುಖ್ ಖಾನ್ ಅಭಿನಯದ ಡಂಕಿ ಸಿನಿಮಾ ಅಕ್ರಮ ವಲಸೆಗೆ ಡಾಂಕಿ ರೂಟ್ ಬಳಸುವ ಕುರಿತು ಕಥೆ ಉಳ್ಳದ್ದು. ರಾಜ್ಕುಮಾರ್ ಹಿರಾನಿಯ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಭಾರೀ ಸುದ್ದಿ ಮಾಡ್ತಾ ಇರುವಾಗಲೇ ಬಂದಿರುವಂತಹ ಇನ್ನೊಂದು ಸುದ್ದಿ ವಿಶ್ವಗುರುವಿನ ವರ್ಚಸ್ಸು ಪ್ರಭಾವಳಿಗೆ ತಕ್ಕದಾಗಿಲ್ಲ. ನಿಕರಾಗುವುದಕ್ಕೆ ಹೋಗ್ತಿದ್ದಂಥ ರೊಮೇನಿಯಾದ ಲೆಜೆಂಡ್ ಏರ್ಲೈನ್ಸ್ನ ಫ್ಲೈಟ್ನಲ್ಲಿದ್ದವರು ಭಾರತೀಯರಾಗಿದ್ರು ಅನ್ನೋದು ಚಿಂತೆಗೆ ಹಚ್ಚುವಂಥ ಸಂಗತಿಯಾಗಿದೆ. ಯಾಕ 300 ಮಂದಿ ಹಾಗೆ ದೇಶ ಬಿಟ್ಟು ಹೊರಟಿದ್ರು, ಯಾಕೆ ಅಕ್ರಮವಾಗಿ ಬೇರೆ ದೇಶಕ್ಕೆ ನುಸುಳಲು ಹೋಗಿದ್ರು ಅನ್ನುವಂಥ ಪ್ರಶ್ನೆ ಕಾಡುತ್ತೆ. ಈಗಲೂ ಆ ಪೈಕಿ 27 ಮಂದಿ ತಾವು ಭಾರತಕ್ಕೆ ವಾಪಸ್ ಹೋಗೋದಿಲ್ಲ ಅಂತ ಅಲ್ಲೇ ಆಶ್ರಯ ಕೇಳಿ ಉಳಿದಿರೋದು ಯಾಕೆ? ಆ 300 ಮಂದಿ ಪೈಕಿ 90ಕ್ಕೂ ಹೆಚ್ಚು ಮಂದಿ ಗುಜರಾತ್ನವರು ಅನ್ನೋ ಕಾರಣಕ್ಕೆ ಈ ವಿಷಯ ಯಾವ ಟಿವಿ ಚಾನೆಲ್ಗಳಲ್ಲೂ ಚರ್ಚೆ ಆಗ್ತಾ ಇಲ್ವಾ? ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ತವರಿನಿಂದಲೇ ಈ ಪರಿ ಜನ ವಿಶ್ವಗುರುವಿನ ದೇಶವನ್ನ ಬಿಟ್ಟು ಬೇರೆ ದೇಶದೊಳಗೆ ಅಕ್ರಮವಾಗಿ ನುಸುಳಲು ಯಾಕೆ ಹೋಗ್ತಾ ಇದ್ದಾರೆ? ಅವರಿಗೆ ದೇಶ ಪ್ರೇಮ ಕಡಿಮೆ ಆಗಿದೆಯಾ? ಅವರು ಮೋದಿಯವರ ಭಾಷಣ ಹಾಗೂ ಇಲ್ಲಿನ ಟಿವಿ ಚಾನೆಲ್ಗಳ ಕಾರ್ಯಕ್ರಮಗಳನ್ನು ನೋಡ್ತಾ ಇಲ್ವಾ? ಹೀಗೆ ಅಕ್ರಮವಾಗಿ ಹೋಗೋದೇನು ಅಗ್ಗದ ವಿಚಾರ ಏನಲ್ಲ. ಒಬ್ಬೊಬ್ರು ಸುಮಾರು 1 ಕೋಟಿ ರೂಪಾಯಿ ಕೊಟ್ಟು ಹೀಗೆ ಹೋಗ್ತಾರೆ. ಅಷ್ಟೊಂದು ದುಡ್ಡು ಕೊಟ್ಟ ಮೇಲೂ ಅದೇನು ಸುರಕ್ಷಿತ ಸುಲಭ ವಿಧಾನನೂ ಅಲ್ಲ, ತೀರಾ ಅಪಾಯಕಾರಿ ರಿಸ್ಕಿ ಪ್ರಯಾಣ ಅದು. ಇಷ್ಟು ದೊಡ್ಡ ಮೊತ್ತವನ್ನ ತೆತ್ತು ಅಷ್ಟೊಂದು ಅಪಾಯವನ್ನ ಮೈ ಮೇಲೆ ಎಳೆದುಕೊಂಡು ಇನ್ನೊಂದು ದೇಶದಲ್ಲಿ ನುಸುಳುಕೋರರಾಗುವಂತಹ ಅನಿವಾರ್ಯತೆ ಈ ಜನರಿಗೆ ಏನಿತ್ತು? ಇದು ಇನ್ನೂ ಕಳವಳ ಮೂಡಿಸುವಂತಹ ವಿಚಾರ ಆಗಿದೆ. ಮೋದಿಯವರ ನೇತೃತ್ವದಲ್ಲಿ ಭಾರತ ವಿಶ್ವಗುರು ಆಗಿರುವಾಗ, ಇಡೀ ಜಗತ್ತಿಗೆ ಮೋದಿಯವರೇ ಲೀಡರ್ ಆಗಿರುವಾಗ ಇಲ್ಲಿನ ಜನರು ಯಾಕೆ ದೇಶ ಬಿಟ್ಟು ಹೋಗೋದಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ? ಅದ್ಯಾವುದೋ ಗೊತ್ತಿಲ್ಲದ ದೇಶದಲ್ಲಿ ಆಶ್ರಯ ಕೇಳಿಕೊಂಡು ಇರುವಂತಹ ದೈನೇಸಿ ಪರಿಸ್ಥಿತಿ ಇವರಿಗೆ ಯಾಕೆ ಬಂದಿದೆ? ನಾಡಿದ್ದು ಜನವರಿ 26ರಂದು ಫ್ರಾನ್ಸ್ ಅಧ್ಯಕ್ಷ ಭಾರತದ ಗಣರಾಜ್ಯೋತ್ಸವದ ಅತಿಥಿಯಾಗಿ ಬರ್ತಾರೆ. ಆಗ ಅವರಿಗೆ ಇಲ್ಲಿ ಭಾರತದ ಅಭಿವೃದ್ಧಿಯ ಬಗ್ಗೆ ತರಹೇವಾರಿಯಾಗಿ ಬಣ್ಣಿಸಲಾಗುತ್ತೆ. ಆದ್ರೆ ಅವರು ಆಗಲೇ ಫ್ರಾನ್ಸ್ ವಿಮಾನ ನಿಲ್ದಾಣಕ್ಕೆ ಅಕ್ರಮವಾಗಿ ಬಂದಿಳಿದಂಥ ಭಾರತೀಯರ ಕತೆ ಕೇಳಾಗಿದೆ. ಹಾಗಾದ್ರೆ ಅವರ ಮನಸ್ಸಲ್ಲಿ ಅದೆಂತಹ ಚಿತ್ರಣ ಇರಬಹುದು? ಈಗ ಸುದ್ದಿ ಏನನ್ನೋದನ್ನ ಮೊದಲು ನಾವಿಲ್ಲಿ ಗಮನಿಸೋಣ. ದುಬೈನಿಂದ ನಿಕರಾಗುವಕ್ಕೆ ಹೊರಟಿದಂಥ ವಿಮಾನವನ್ನ ಮಾನವ ಕಳ್ಳ ಸಾಗಾಣಿಕೆ ಶಂಕೆಯ ಮೇಲೆ ಫ್ರಾನ್ಸ್ನಲ್ಲಿ ತಡೆ ಹಿಡಿಯಲಾಗಿತ್ತು. 303 ಮಂದಿ ಭಾರತೀಯರಿದ್ದಂಥ ವಿಮಾನವನ್ನ ಪ್ಯಾರಿಸ್ಗೆ 150 ಕಿಲೋಮೀಟರ್ ದೂರದ ಒಟ್ರಿ ವಿಮಾನ ನಿಲ್ದಾಣದಲ್ಲಿ ವಶಕ್ಕೆ ಪಡೆಯಲಾಗಿತ್ತು. 4 ದಿನಗಳ ಕಾಲ ಪ್ರಯಾಣಿಕರನ್ನ ಪ್ರಶ್ನಿಸಿದ ನಂತರ ಫ್ರೆಂಚ್ ಪ್ರಾಸಿಕ್ಯೂಟರ್ಗಳು ವಿಮಾನ ವಾಪಸ್ ಹೊರಡಲು ಅನುಮತಿಯನ್ನ ನೀಡಿದ್ರು. 4 ದಿನ ಅಲ್ಲಿಯೇ ವಶದಲ್ಲಿದ್ದಂಥ ವಿಮಾನ ಅಲ್ಲಿಂದ ಮುಂಬೈಗೆ ಆಗಮಿಸಿದೆ. ಫ್ರಾನ್ಸ್ನಲ್ಲಿ ತಡೆ ಹಿಡಿದಿದ್ದ ವೇಳೆ ವಿಮಾನದಲ್ಲಿ ಒಟ್ಟು 303 ಮಂದಿ ಇದ್ರು. ಅಲ್ಲಿಂದ ಮುಂಬೈಗೆ ಹೊರಟಾಗ ವಿಮಾನದಲ್ಲಿದ್ದವರು 276 ಮಂದಿ. ಉಳಿದ 25 ಮಂದಿ ಆಶ್ರಯಕ್ಕಾಗಿ ಅರ್ಜಿ ಸಲ್ಲಿಸಿ ಅಲ್ಲಿನೇ ಉಳಿದಿದ್ದಾರೆ.
ಇನ್ನು ಬಂಧಿತ ಇಬ್ಬರನ್ನ ನ್ಯಾಯಾಧೀಶರೆದುರು ವಿಚಾರಣೆಗೆ ಹಾಜರುಪಡಿಸಿದ ಬಳಿಕ ನೆರವಿನ ಸಾಕ್ಷಿ ಸ್ಥಿತಿಯಲ್ಲಿ ಬಿಡುಗಡೆ ಮಾಡಲಾಗಿದೆ ಅಂತ ವರದಿಯಾಗಿದೆ. ಹೀಗೆ 27 ಮಂದಿ ಅಲ್ಲಿಯೇ ಉಳಿದಂತಾಗಿದೆ. ಅಮೆರಿಕದಲ್ಲಿ ಆಶ್ರಯ ಬಯಸುವವರು ನಿಕರಾಗುವಕ್ಕೆ ಹೋಗೋದು ಸಾಮಾನ್ಯ. ನಿಕರಾಗುವ ಅಥವಾ ಪ್ರಯಾಣ ದಾಖಲೆಗಳನ್ನು ಪಡೆಯೋದು ಸುಲಭವಾದ ತೃತೀಯ ದೇಶಗಳಿಗೆ ಹೋಗುವ ವಿಮಾನಗಳನ್ನ ಡಾಂಕಿ ವಿಮಾನಗಳು ಅಂತಾನೆ ಕರೆಯಲಾಗತ್ತೆ. ನಿಕರಾಗುವಾದಿಂದ ಮೆಕ್ಸಿಕೋ ದಾರಿಯಾಗಿ ಅಮೆರಿಕಕ್ಕೆ ನುಸುಳುವುದು ಹೀಗೆ ಹೋಗುವವರ ಪ್ಲಾನ್. ಅಂದ್ರೆ ಅಕ್ರಮ ಮಾರ್ಗದಲ್ಲಿ ವಲಸೆ ಹೋಗೋದು ಅಂತ ಇದರ ಅರ್ಥ. ಈಗ ಪ್ರಶ್ನೆ ಇರೋದು, ಇಷ್ಟೆಲ್ಲ ಕ್ರಾಂತಿ ಆಗ್ತಾ ಇರುವಂಥ ಮೋದಿಯವರ ಭಾರತದಲ್ಲಿ ಇರಲಾರ್ದೆ ಅದು ಯಾವುದೋ ದೇಶಕ್ಕೆ ನುಸುಳುಕೋರರಾಗಿ ಹೋಗುವಂತಹ ಸ್ಥಿತಿ ಯಾಕಿದೆ ಅನ್ನೋದು. ಅದು ಚಿಕ್ಕ ಚಿಕ್ಕ ಮಕ್ಕಳನ್ನ ಕಟ್ಕೊಂಡು ಗೊತ್ತಿಲ್ಲದ ದೇಶದಲ್ಲಿ ಬದುಕೋದಿಕ್ಕೆ ಹೊರಟಿದ್ರು ಅಂತಂದ್ರೆ ಅಂತಹ ನಿರ್ಧಾರ ಕೈಗೊಳ್ಬೇಕಾಗಿ ಬರೋದಿಕ್ಕೆ ಕಾರಣವಾದ್ರು ಏನು? ಕೆಲವು ಚಿಕ್ಕ ಮಕ್ಕಳೊಂದಿಗೆ ಅವರ ಹೆತ್ತವರು ಇರಲಿಲ್ಲ. ಇದು ಇನ್ನಷ್ಟು ಕಳವಳಕಾರಿ ವಿಚಾರ. ಮೋದಿ ದೇಶದಲ್ಲಿ, ಅವರದೇ ರಾಜ್ಯದಲ್ಲಿ, ಅವರದೇ ತವರು ಜಿಲ್ಲೆಯಲ್ಲಿ ಜನರಿಗೆ ಇಷ್ಟೊಂದು ಕಷ್ಟನಾ? ಇಡೀ ಜಗತ್ತೇ ಕೊಂಡಾಡುವಂಥ ಮೋದಿಯವರ ಭಾರತದಲ್ಲಿ ಇರೋದಕ್ಕೆ ಸಾಧ್ಯವಾಗದಂಥ ಸ್ಥಿತಿ ಏನದು? ಇಂಥ ಗಂಭೀರ ಪ್ರಶ್ನೆಗಳು ಹುಟ್ಕೊಳ್ಳುತ್ತವೆ. ಆದರೆ ಈ ಪ್ರಶ್ನೆಗಳನ್ನ ಮೊನ್ನೆ ವಾಪಸ್ ಬಂದವರಲ್ಲಿ ಕೇಳೋದಿಕ್ಕೆ ಅವಕಾಶವನ್ನೇ ನೀಡಿಲ್ಲ. ಹಾಗೆ ಹೊರಟು ವಾಪಸ್ ಬಂದವರಲ್ಲಿ 90ಕ್ಕೂ ಹೆಚ್ಚು ಮಂದಿ ಗುಜರಾತ್ನವರು ಅನ್ನೋ ಕಾರಣಕ್ಕೆ ಹೀಗೆ ನಿರ್ಬಂಧಿಸಲಾಯ್ತಾ ಅನ್ನುವಂಥ ಪ್ರಶ್ನೆನೂ ಇದೆ. ಭಾರತಕ್ಕೆ ವಲಸೆ ಬಂದವರನ್ನ ಮೋದಿ, ಅಮಿತ್ ಶಾ ಅವರು ನುಸುಳುಕೋರರು ಅಂತ ಬಣ್ಣಿಸ್ತಾರೆ, ಕೆಲವೊಮ್ಮೆ ಉಗ್ರರು ಅಂತಾನೂ ಹೇಳ್ತಾರೆ. ಆದ್ರೆ ಇಲ್ಲಿಂದ ಬೇರೆ ದೇಶಕ್ಕೆ ಅಕ್ರಮವಾಗಿ ನುಸುಳಲು ಹೋದವ್ರ ಬಗ್ಗೆ ವೀಸಾ ಅಕ್ರಮ ಮಾಡಿದ್ದಾರೆ ಅಂತ ಮಾತ್ರ ಹೇಳ್ತಾರೆ, ಮತ್ತೆ ಅದರ ಚರ್ಚೆನೂ ಆಗಲ್ಲ. ಅಕ್ರಮವಾಗಿ ವಲಸೆ ಹೋಗುವಂತ ಭಾರತೀಯರ ಕುರಿತ ಅಂಕಿಅಂಶಗಳನ್ನ ಸ್ವಲ್ಪ ಗಮನಿಸಿದ್ರೆ ನಿಜವಾಗಿಯೂ ಮೋದಿ ಭಾರತದಲ್ಲಿ ಏನಾಗ್ತಾ ಇದೆ ಅನ್ನುವಂಥ ಆತಂಕ ಮೂಡುತ್ತೆ. ಅಕ್ಟೋಬರ್ 2022ರಿಂದ ಸೆಪ್ಟೆಂಬರ್ 2023ರ ಅವಧಿಯಲ್ಲಿ 96,917 ಭಾರತೀಯರು ಅಕ್ರಮವಾಗಿ ಅಮೆರಿಕ ಪ್ರವೇಶಿಸಲು ಪ್ರಯತ್ನಿಸಿ ಬಂಧನಕ್ಕೊಳಗಾಗಿದ್ದಾರೆ. ಇದು ಹಿಂದಿನ ವರ್ಷಕ್ಕಿಂತ 51.61% ಹೆಚ್ಚು ಅಂತ ಅಮೆರಿಕದ ಕಸ್ಟಮ್ಸ್ ಮತ್ತು ಬಾರ್ಡರ್ ಪ್ಯಾಟ್ರೋಲ್ ಅಂದ್ರೆ CBP ಅಂಕಿಅಂಶ ಹೇಳುತ್ತೆ. 96,917 ಭಾರತೀಯರ ಪೈಕಿ 30,010 ಮಂದಿ ಅಮೆರಿಕ ಕೆನಡಾ ಗಡಿಯಲ್ಲಿ ಹಾಗೂ 41,770 ಭಾರತೀಯರು ಮೆಕ್ಸಿಕನ್ ಭೂಗಡಿಯ ಮೂಲಕ ಅಮೆರಿಕಕ್ಕೆ ಅಕ್ರಮವಾಗಿ ಪ್ರವೇಶಿಸುವಾಗ ಸಿಕ್ಕು ಬಿದ್ದಿದ್ದಾರೆ ಅಂತ CBP data ಹೇಳುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಹೀಗೆ ಅಕ್ರಮವಾಗಿ ಅಮೆರಿಕಕ್ಕೆ ನುಸುಳುವ ಭಾರತೀಯರ ಸಂಖ್ಯೆಯಲ್ಲಿ 5 ಪಟ್ಟು ಹೆಚ್ಚಳ ಆಗಿದೆ. ಇದೆಲ್ಲ ಬಡವರ ಕಥೆ ಆದ್ರೆ ಶ್ರೀಮಂತರು ಕೂಡ ದೇಶ ಬಿಡೋದ್ರಲ್ಲಿ ಏನು ಕಡಿಮೆ ಇಲ್ಲ. ಮೋದಿ ಸರ್ಕಾರವೇ ಕೊಟ್ಟಿರುವಂತಹ ಅಂಕಿಅಂಶಗಳ ಪ್ರಕಾರ 2011ರಿಂದ 17.50 ಲಕ್ಷ ಭಾರತೀಯರು ಪೌರತ್ವವನ್ನು ತ್ಯಜಿಸಿದ್ದಾರೆ. 2022 ಇದೊಂದೇ ವರ್ಷನೇ 2,25,620 ಮಂದಿ ಪೌರತ್ವವನ್ನು ತ್ಯಜಿಸಿದ್ದಾರೆ. ಅಂದ್ರೆ ದಿನಕ್ಕೆ ಸರಾಸರಿ 618 ಮಂದಿ. ಈ ಅಂಕಿಅಂಶಗಳು ಏನನ್ನ ಹೇಳ್ತಿವೆ? ಯಾಕೆ ಶ್ರೀಮಂತ ಭಾರತೀಯರು ಹೀಗೆ ದೇಶ ಬಿಟ್ಟು ವಿದೇಶಗಳಲ್ಲಿ ಹೋಗಿ ನೆಲೆಸ್ತಾ ಇದ್ದಾರೆ?
ದೇಶದಲ್ಲಿ ಎಲ್ಲ ಚೆನ್ನಾಗಿದ್ದು ಅಚ್ಚೇ ದಿನ ಬಂದಿದ್ರೆ ಯಾಕೆ ಇಷ್ಟೊಂದು ಜನ ಶ್ರೀಮಂತರು ಇಲ್ಲಿ ದುಡಿದಂಥ ಸಂಪತ್ತನ್ನ ಹಿಡಿದುಕೊಂಡು ದೇಶ ಬಿಡ್ತಿದ್ದಾರೆ? ಅಂಕಿಅಂಶಗಳ ಪ್ರಕಾರ ಹಿಂದೆಂದಿಗಿಂತಲೂ ಹೆಚ್ಚಿನ ಭಾರತೀಯರು 2022ರಲ್ಲಿ ತಮ್ಮ ಪೌರತ್ವವನ್ನು ತ್ಯಜಿಸಿದ್ದಾರೆ ಮತ್ತು ಇತರ ದೇಶಗಳಲ್ಲಿ ಪೌರತ್ವವನ್ನು ಪಡೆದಿದ್ದಾರೆ. ಇನ್ನು ಮೋದಿಯವರ ಗುಜರಾತ್ನಿಂದಲೇ ಅಮೆರಿಕಕ್ಕೆ ಅಕ್ರಮ ವಲಸೆ ಹೋಗುವವರು ಅತಿ ಹೆಚ್ಚು ಅನ್ನೋದು ಕೂಡ ಜಗಜ್ಜಾಹೀರಾಗಿರುವಂತಹ ವಿಚಾರ. ಮಾತೆತ್ತಿದ್ರೆ ಸಾಕು ಗುಜರಾತ್ ಮಾಡೆಲ್ ಅಂತ ಬಡಾಯಿ ಕೊಚ್ಚಿಕೊಳ್ಳುವವರ ಈ ಒಂದು ಗುಜರಾತಿನ ಹಳ್ಳಿಗಳಲ್ಲಿನ ಜನರ ಗೋಳಿನ ಕಥೆಗಳ ಕುರಿತ ವರದಿಗಳಂತೂ ಬೆಚ್ಚಿ ಬೀಳಿಸತ್ವೆ. ಅಕ್ರಮ ವಲಸೆ ಯತ್ನದಲ್ಲಿ ವಿಫಲರಾಗಿ ಗುಜರಾತಿನ ಇಡೀ ಕುಟುಂಬಗಳೇ ಅಮೆರಿಕದ ಗಡಿಯಲ್ಲಿ ಪ್ರಾಣ ತೆತ್ತಿರುವಂತಹ ಹಲವು ಉದಾಹರಣೆಗಳಿವೆ. ಬಹುತೇಕ ಗುಜರಾತಿಗಳು, ಅದರಲ್ಲೂ ಉತ್ತರ ಗುಜರಾತ್ನಲ್ಲಿ ಅನೇಕರು ಹೀಗೆ ಅಮೆರಿಕದ ಒಂದು ಕನಸನ್ನ ತಲೆಗೆ ತುಂಬಿಕೊಂಡು ಅದಕ್ಕಾಗಿ ತಮ್ಮ ಹಾಗೂ ತಮ್ಮ ಇಡೀ ಕುಟುಂಬದ ಪ್ರಾಣವನ್ನೇ ಪಣಕ್ಕಿಟ್ಟು ಅಕ್ರಮ ಮಾರ್ಗಗಳಲ್ಲಿ ಹೋಗ್ತಾರೆ. ಅದಕ್ಕಾಗಿ ತಮ್ಮ ಮನೆ ಮಾರುಗಳನ್ನ ಮಾರಿ ಇಡೀ ಜೀವನದ ಉಳಿತಾಯವನ್ನ ವಲಸೆ ಏಜೆಂಟ್ರಿಗೆ ಕೊಟ್ಟು ಅಪಾಯದ ದಾರಿಯನ್ನ ಹಿಡಿತಾ ಇದ್ದಾರೆ. ಮೋದಿ ಅವರ ತವರು ಮೆಹಸಾನ ಹಾಗೂ ಅಮಿತ್ ಶಾ ಅವರ ಕ್ಷೇತ್ರ ಗಾಂಧಿನಗರದಲ್ಲೇ ಹೀಗೆ ಅಕ್ರಮವಾಗಿ ಅಮೆರಿಕಕ್ಕೆ ಗುಜರಾತಿಗಳು ಹೋಗ್ತಾ ಇದ್ದಾರೆ. ಹೀಗೆ ವಲಸೆ ಹೋಗುವಂತ ಜನರಿಗೆ ಹೆಚ್ಚಿನ ಶಿಕ್ಷಣ ಇಲ್ಲ. ಕೆಳ ಮಧ್ಯಮ ವರ್ಗದವರಂತೂ ಎಂಥ ರಿಸ್ಕ್ ತೆಗೆದುಕೊಳ್ಳೋದಿಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಮೋದಿಯವರ ಗುಜರಾತ್ನಲ್ಲಿ ಇಲ್ಲದೆ ಇರೋದು, ಮೋದಿಯವರ ಭಾರತದಲ್ಲಿ ಇಲ್ಲದೆ ಇರೋದು ಅಮೆರಿಕಾದಲ್ಲಿ ಏನಿದೆ? ಯಾಕೆ ಜನ ಹೇಗಾದ್ರೂ ಮಾಡಿ ಈ ದೇಶವನ್ನ ಬಿಟ್ಟು ಅಲ್ಲಿ ಎಲ್ಲೋ ಹೋಗಿ ಸೇರ್ಕೊಂಡ್ರೆ ಸಾಕು ಅಂತ ಹೀಗೆ ಒದ್ದಾಡ್ತಾ ಇದ್ದಾರೆ? ಮೋದಿ ಅವರು ಐದನೇ ಆರ್ಥಿಕತೆ, ಮೂರನೇ ಆರ್ಥಿಕತೆ ಅಂತೆಲ್ಲ ಹೇಳ್ಕೊಳ್ಳೋದು ಮುಂದುವರೆದೇ ಇರುವಾಗ ದೇಶದಲ್ಲಿ ಇಂತಹ ಸ್ಥಿತಿ ಯಾಕಿದೆ? ಮೋದಿ ಅವರಾಗಲಿ, ಅವರಿಗೆ ಜೈಕಾರ ಹಾಕುವಂಥ ಈ ಮಡಿಲ ಮೀಡಿಯಾಗಳಾಗಲಿ ಇಂತಹ ಪ್ರಶ್ನೆಗಳಿಗೆ ಉತ್ತರಿಸೋದು ಸಾಧ್ಯನಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.